ಬಂದಿದ್ದಾನೆ ಸಾಹೇಬ್ರು. ಯಾಕಂದ್ರೆ ನಮ್ಮ ನಮ್ಮ ಉದ್ದೇಶ ಏನಿದೆ ಅದು ಈಡೇರಿಸ್ಕೋಬೇಕೇ ವಿನಃ ಸುಮ್ಮನೆ ಒಬ್ಬೊಬ್ರು ಒಬ್ಬೊಬ್ರು ಮಾತಾಡೋದು ಏನು ಪ್ರಯೋಜನ? ಹಾಗಾಗಿ ಯಾರಾದರೂ ಒಬ್ಬರು ಮಾತಾಡ್ತಾರೆ, ದಯವಿಟ್ಟು ಯಾರೇ ಆಗಲಿ ಹಿಂದ್ಗಡೆ ಮಾತಾಡಬಾರ್ದು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಈಗ ಈ ವಿಚಾರದ ಬಗ್ಗೆ
ಮಾట్లాಡೋಣ.
ಅವರು ಮಾತಾಡ್ಕೊತಾರೆ.
ಅಲ್ಲ, ಇಲ್ಲಿ ತನಕ ಶಾಸಕರು ಇಲ್ಲಿ ಬದುಕವ್ರೆ, ಒಬ್ಬ ಶಾಸಕರಿದ್ದಾರೆ, ಶಾಸಕರು ಒಂದು ಅರ್ಜಿ ಕೊಡಬೇಕು, ಅವ್ರ ಗಮನ ಕೊಡ್ಬೇಕಂತ ಗೊತ್ತಿಲ್ವಾ? ಯಾರಾದ್ರು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ.
ಕೇಳ ಸತೀಶಣ್ಣ, ನಾನು ಒಪ್ಕೊಂಡಿದ್ದೀನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ.
ಒಂದು ತಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲ, ಒಂದ್ ನಿಮಿಷ, ನಮ್ಮ ಅರ್ಥ ಮಾಡಿ ಆಮೇಲೆ ನೀವು ನಮ್ದು ತಪ್ಪಿದ್ರೆ ನಮ್ಮನ್ನ ದೂಷಣೆ ಮಾಡ್ಬೋದು.
ನಾನು ಕೇಳ್ಬಿಡ್ತೀನಿ. ನಾನು ಸೆಷನ್ ಇಂದ ಎದ್ದು ಓಡ್ ಬಂದೆ. ಸೆಷನ್ ಅಧಿವೇಶನ ನಡೀತಾ ನಿಮ್ಗೆ ಗೊತ್ತಿದೆ.
ಹೌದು.
ಇವತ್ತು ನಾನು ಹೇಳ್ತಾ ತಹಸೀಲ್ದಾರ್ಗೆ ಇವಾಗ ಹೇಳ್ತಾ ಇದ್ದೀನಿ, DC ಹೇಳಿ ನಾನು ಬರ್ತಾ ಇದ್ದೀನಿ, ಹೋಗ್ತೀನಿ ಅಂತ ಹೇಳಿ ಬಂದೆ. ಅರ್ಥ ಆಯ್ತಾ? ನನ್ನ ಗಮನಕ್ಕೆ ನಿಜ ಹೇಳ್ತೀನಿ, ಅಂಬೇಡ್ಕರ್ ಮಾಡಿ ನನ್ನ ಗಮನಕ್ಕೆ ಬಂದಿಲ್ಲ. ಒಂದು ವಿಷಯ. ಎರಡನೇ ವಿಚಾರ ಬಂದ, ಅವನ ಯಾವನ ಶಾಸಕನಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಮಾತಾಡಿದ್ರೆ, ನೀನು ಒಂದು ನಿಮಿಷ, ನೀನು ನನ್ನವನಾಗಿ, ನೀನು ನಮ್ಮೂರನಾಗಿ ಹೆಂಗ್ ಕೇಳಿಸ್ಕೊಂಡಿದ್ದೆ?
ಅಲ್ಲ ಸರ್, ನಾನೇನು ನಾವಿರ್ಲಿಲ್ಲ ಆ ಸಂದರ್ಭದಲ್ಲಿ, ನಾವಿಲ್ಲ.
ಇರ್ಲಿಲ್ಲ ಅಂತಲ್ಲ, ಕುಲಾನ ಸಾಡೋದು ಎಲ್ರಿಗೂ ಬರ್ತಾನೆ.
ಅಲ್ಲ.
ನಾನು ಸಮಸ್ಯೆ ಬಗೆಹರೋ ತನಕ ನಾನು ಕೂತ್ಕೊಂಡು ಬಗೆಹರಿಸ್ತೀನಿ.
ಅವ್ರೇನ್
ನನ್ನ ಧರ್ಮ, ನನ್ನ ಕರ್ತವ್ಯ ನಾನು ಮಾಡ್ತೀನಿ.
ಹಾಂ ಸರ್.
ಯಾರೋ ನಿನ್ ತಾಲೂಕ್ ದಣಿನ, ನಿನ್ ತಾಲೂಕ್ ಶಾಸಕ, ನಿಮ್ ತಮ್ಮನ್ನ ಯಾರೋ ಬಂದು ಬೇರೆಯವರಿಂದ ಬಂದು ಕಾಮನ್ ಸೆನ್ಸ್ ಮಾತಾಡಿದ್ರೆ ನೀವ್ ಹೆಂಗ್ ಕೂತ್ಕೊಂಡಿದ್ರಿ?
ಸರ್, ಅದು ಕ್ಷಮೆ ಇರಲಿ. ಈಗ ಇರೋ ದಲಿತರ ಅನ್ಯಾಯ ಆಗಿರೋದನ್ನ ಸರಿಪಡಿಸಿ ಸರ್.
ಸ್ವಾಮಿ ನೀನು.
ಸರ್, ನಿಮ್ಗಾಗಿರೋ ಅನ್ಯಾಯನ ನಾವು ಸರಿಪಡಿಸ್ತೀವಿ, ನಮ್ಗಾಗಿರೋ ಅನ್ಯಾಯ ನೀವು ಸರಿಪಡಿಸ್ಬೇಕಂತ ಕೇಳ್ಕೊಂಡೀವಿ ಸರ್.
ಒಂದ್ ನಿಮಿಷ ಬಾಲಸ್ವಾಮಿ, ಒಂದ್ ನಿಮಿಷ ಆವೇಶ ಆಗಿದ್ರು ನನಗೆ. ಅಲ್ಲ, ನಾನು ಮಾತಾಡೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ತಪ್ಪು ಮಾತಾಡೋದು ನಾನು ಹೇಳ್ತಾ ಇದ್ದೀನಿ.
ಸಾಹೇಬ್ರೆ, ಕೊಟ್ಟು ಕೊಟ್ಟು ಸಾಕಾಗಿ ಸಾಹೇಬ್ರೆ, ಒಂದು ಬ್ಯಾಗ್ ಇದೆ, ಒಂದು ಬ್ಯಾಗ್ ಇದೆ ಸಾಹೇಬ್ರೆ.
ಅರ್ಜಿ ಕೊಟ್ಟು ನಾನು ಒಂದ್ ನಿಮಿಷ ಕೇಳ, ಕೊಟ್ಬಿಡ್ತೀನಿ. ಉತ್ತರ ಕೊಟ್ಬಿಡ್ತೀನಿ ಕೇಳಿ.
ಹೇಳಿ.
ಈಗ ನಾನು ಬೆಳಗ್ಗೆಯಿಂದ ಈ ವಿಚಾರದಲ್ಲಿ ನನಗೆ ಬೆಳಗ್ಗೆವರೆಗೂ ಸೀರಿಯಸ್ ಆಗಿರಲಿಲ್ಲ, ಸತ್ಯ ಮಾತಾಡ್ತೇನೆ. ನಾನು DC ಮತ್ತು CO ಹತ್ರ ಮಾತಾಡ್ತನಕ ನಾನು ಸೀರಿಯಸ್ ಇಲ್ಲ. ನಾನು ಮ್ಯಾನ್ಯ ಇವ್ರನ್ನ ಇವ್ರನ್ನ ಪ್ರಶ್ನೆ ಕೇಳ್ತೀನಿ. ಮುದುಗಿರಿ ಪಂಚಾಯತಿ ಬದಲು ಬೇರೆ ಪಂಚಾಯತಿ ಹೆಸರಿಟ್ಬಿಡಿ, ನಂಗೆ ಬೇಡ. ಮುದುಗಿರಿ ಪಂಚಾಯತಿ ಮುದುಗಿರಿ ಅಂತ ಹೆಸರಿಟ್ಬಿಟ್ಟು ಮುದುಗಿರಿ ಆಫೀಸ್ ಯಾಕಿಲ್ಲ? ಆಫೀಸ್ ಯಾಕೆ ಇಡಬಾರ್ದು? ಏನು ನಾವು ದಲಿತರಂತನಾ? ಯಾಕೆ ಡೆವಲಪ್ ಆಗಬಾರ್ದ ನಾವು? ಆಗ್ಬಾರ್ದಾ?
ಅದಕ್ಕೆ ಉತ್ತರ ಹೇಳಿ ಸರ್.
ಮುದುಗೇರಿ ಪಂಚಾಯತಿ ಬರಲು ಯಾವುದೋ ಬೇರೆ ಬೇರೆ ಪಂಚಾಯತಿ ಇಟ್ಕೊಳ್ಳಿ, ಹೆಸರು ಇಟ್ಕೊಳ್ಳಿ. ಮುದುಗೇರಿ ಪಂಚಾಯತಿಗೆ ಮುದುಗೇರಿ ಆಫೀಸಲ್ಲಿ ಯಾಕಿಲ್ಲ? ನನಗೆ ಇವತ್ತಿನ ಪ್ರಶ್ನೆ ಅಲ್ಲ ಇದು, 33 ವರ್ಷದಿಂದ ಬಂದಿರತಕ್ಕಂಥ ಸಮಸ್ಯೆ ಇದು. ಅರ್ಥ ಆಯ್ತು ನಿಮಗೆ? ನನಗೆ ಈ ಕೂಡಲೇ ನೀವೇನು ಟೈಮ್ ತಗೋತೀರಿ, ಯಾವ ಟೈಮಿಂಗ್ ಹೇಳ್ ನಾನು ಟೈಮ್ ತಗೋತೀನಿ, ಗುತ್ತಿ ಪೂಜೆ ಮಾಡಿ ಬಿಲ್ಡಿಂಗ್ ಕಟ್ಟಬೇಕಲ್ಲಿ. ಅಷ್ಟೇ, ಬೇರೆ ಬೇರೆ.
ಇರಪ್ಪ.
ಓಕೆ, ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಆದೇಶ ಕಳಿಸ್ಕೊಡಿ, ನಾನು ಪಾಸ್ ಮಾಡ್ಕೊಡ್ತೀನಿ. ನರೇಗಾ ಅಮೌಂಟಲ್ಲಿ ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ, ನನ್ನ ಅಮೌಂಟ್ 10 ಲಕ್ಷ ಕೊಡ್ತೀನಿ. ಎಷ್ಟು ಅಮೌಂಟು? 10 ಲಕ್ಷ ಕೊಡ್ತೀನಿ. ಸ್ಟಾರ್ಟ್ ಮಾಡಿ ಬಿಲ್ಡಿಂಗ್.
ಸದ್ಯಕ್ಕೆ ತಾತ್ಕಾಲಿಕವಾಗಿ ಬಿಲ್ಡಿಂಗ್ ಇಲ್ಲ, ಅಲ್ಲಿ ಸಣ್ಣ ರೂಮಲ್ಲಿ ಇಟ್ಕೊಂಡಿದ್ದಾರೆ. ಮುದಿಗೆರೆ ಪಂಚಾಯತಿ ಅಂತ ಹೇಳಿ ಉಪಯೋಗಿಸ್ಕೊತಾ ಇದ್ದಾರೆ ಇವರು. ಮುದಿಗೆರೆಗೆ ಈಗ ಬಿಲ್ಡಿಂಗ್ ಇದೆ ದೊಡ್ಡದಾಗಿ, ತಾತ್ಕಾಲಿಕವಾಗಿ ಶಿಫ್ಟ್ ಮಾಡಿ. ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಬಿಲ್ಡಿಂಗ್ ಕಟ್ಟಿದ ಮೇಲೆ ಶಿಫ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದೀವಿ ನಾವು.
ಇಲ್ಲ, ನಾನು ನೀನು ಕೇಳಿದ ಪ್ರಶ್ನೆ DC ಹತ್ರ ಈ ಹತ್ರ ಕೇಳ್ಕೊಂಡ್ ಬಂದಿದ್ದೀನಿ.
ನಮ್ಮ ವಾದ ಅಷ್ಟೇ.
ಸಡನ್ಲಿ ಅಂದ್ರೆ ಗೌರ್ಮೆಂಟ್ ಆಫೀಸ್ನ ಶಿಫ್ಟ್ ಮಾಡಕ್ ಆಗೋದಿಲ್ಲ.
ಆಗದೆ ಹೋದ್ಮೇಲೆ 30 ವರ್ಷದಿಂದ ಹೆಂಗ್ ಉಪಯೋಗಿಸ್ಕೊಂಡ್ರು ಮುದಿಗೆರೆ?
ಈಗ ಸಮಸ್ಯೆ ಬಗೆಹರ್ಬೇಕಾ, ಬ್ಯಾಕ್ ಹೋಗ್ಬೇಕಾ?
ಬಗೆಹರ್ಬೇಕಷ್ಟೇ.
ನಾಗೇಶ್ ಅವರು ಅವ್ರೇನು ಗುದ್ಲಿ ಪೂಜೆ ಮಾಡಿದ್ರ ಅಂತ ನನ್ಗೆ ಗೊತ್ತಿಲ್ಲ, ಏನಕ್ಕೆ ಮಾಡೋದು ಅಂತ ನಂಗೆ ಗೊತ್ತಿಲ್ಲ,
ಪಂಚಾಯತಿ
ಗೊತ್ತಿಲ್ಲ. ನಾನು ಪ್ರಶ್ನೆಗೆ ಏನಕ್ಕೆ ಮಾಡೋದು ಅಂತ ಕೇಳಿದೆ ನಾನು. ಇಲ್ಲ ಸರ್, ಅಲ್ಲಿ ಏನಕ್ಕೋ ಹೋಗ್ಬಿಟ್ಟು ಮಾಡಿ ಬಂದ್ಬಿಟ್ಟವ್ರೆ ಅಂತ. ಅದೇ ನಂಗೆ ಅರ್ಥ ಆಗ್ತಾರೆ, ಏನಕ್ಕೋ ಹೋಗಿ ಹೆಂಗ್ ಮಾಡ್ಬರ್ತಾರೆ?
ಪಂಚಾಯತಿ ಕಟ್ಟಡಕ್ಕೆ ಗುದ್ಲಿ ಪೂಜೆ ಮಾಡಿದ್ದವರು.
ಅಲ್ಲಲ್ಲ, ಏನಕ್ಕೋ ಮಾಡಿ ಅಂತ ಬೇಡ, ಆಯ್ತಲ್ವಾ? ಸೊ ಅಲ್ಲ, ಈ ಕೂಡಲೇ ಇದು ಗೌರ್ಮೆಂಟ್ಗೆ ಅಪೀಲ್ ಹೋದಾಗ, ಕೋರ್ಟ್ಗೆ ಅಪೀಲ್ ಹೋದಾಗ ನೀವು ಯಾರಾದರೂ ಅಟೆಂಡ್ ಆಗಿದ್ರೆ, E1 ಇಲ್ಲ C1 ಯಾರೋ ಅಟೆಂಡ್ ಆಗಿದ್ರೆ ಈ ಗತಿ ಬರ್ತಾ ಇಲ್ಲ, ಬರ್ತಾ ಇಲ್ಲ.
MLA ಅವ್ರು ಮಾತಾಡೋದು ಸುಮ್ಮನೆ.
ನಿಮ್ಮ ನೆಗ್ಲಿಜೆನ್ಸಿ ಇದಾಗಿದೆ. ನಮಗೇನಿಲ್ಲ, ನಮಗೆ ಪಂಚಾಯತಿ ಶಿಫ್ಟ್ ಆಗಬೇಕು. ಯಾವಾಗ ಶಿಫ್ಟ್ ಆಗುತ್ತೆ ಅಷ್ಟು ಹೇಳಿ ಸಾಕು, ಬೇರೆ ಕತೆ ಬೇಡ, ಬೇರೆ ನೋ ಮೋರ್ ಡಿಸ್ಕಷನ್ ಬೇಡ. ಬರ್ತಾ ಇದ್ದೀನಿ, ಎಲ್ಲ ಕೂಡ ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಾನೇ ಕೇಳಿದೆ, 20 ಲಕ್ಷ ಅಮೌಂಟ್ ಅಳಗ ಬಂದಿದ್ದೆ, 10 ಲಕ್ಷ ನಂದು ಆಗ್ತಿದ್ನಲ್ಲ, ಮುದುಗಿರಿ ಏನಾಯಿತು ಅಂತ ಲಾಸ್ಟ್ ಟೈಮ್ ಕೇಳಿದೆ ನಾನು. ಸೆಷನ್ ಸ್ಟಾರ್ಟ್ ಆಯಿತು, ಹೊರಟೋಗಿದೆ. ನೀವು ಕೂರೋದು ದೇವರಾಣೆ ನಂಗೆ ಗೊತ್ತಿಲ್ಲ, ಪ್ರಾಮಿಸ್ ನಂಗೆ ಗೊತ್ತಿಲ್ಲ. ಇಲ್ಲಾಂದ್ರೆ ಎಲ್ಲ ಸಮಸ್ಯೆ ಓಡ್ ಬಂದಿದ್ದು ಬರ್ತಾ ಇಲ್ವಾ? ಸೆಷನ್ ಇಲ್ಲದೆ ಇದ್ರೆ ನಮ್ಗೆ ಬರದೇ ಇದ್ರೆ ತಪ್ಪು ನಂದು. ಅಲ್ಲಿ ಸೆಷನ್ ನೋಡಲೆ ಇಲ್ಲಿ ಬರಲ್ಲ ನಾನು, ಹಂಗೂ ಬಿಟ್ಟು ಬಂದೆ ಓಡ್ ಬಂದೆ ಇವತ್ತು. ನಾನೇನು ಕೇಳು, ನೀವು ಕೂತಿದ್ದೀನಂತ. ಅವನು ಯಾರೋ ಬೇರೆ ತಾಲೂಕನ್ನು ಬಂದ್ರೆ ನನ್ನ ಕಣ ನೀರು ಬರಲ್ವಾ? ನಾನು ಯಾವತ್ತು ನಿಮ್ಮನ್ನು ಬಿಟ್ಟಿದ್ದೀನಿ?
ಸಾಹೇಬ್ರೆ, ನಾವೇನು ಅದನ್ನ ಬನ್ನಿ ಅಂತ welcome ಏನು ಮಾಡಿಲ್ಲ. ಈಗ ಹೋರಾಟ ಮಾಡ್ತಾರೆ, ಈಗ ಬೇರೆ ಸಂಘಟನೆಯವರು ಬಂದು ಇವತ್ತು ಬೆಂಬಲ ಕೊಡ್ತಾರೆ.
ಅಂಬೇಡ್ಕರ್ ಬಂದು ನೀವು ಕೇಳಿದ್ರೆ.